ಯೂಟ್ಯೂಬ್ ಮಂದಿಗೆ ತಡ್ರಿ ತಡ್ರಿ ತಡ್ರಿ, ಏನಪ್ಪ ಅಂದ್ರೆ ಆರ್‌ಟಿಜಿ ಕರಿಯ ಏನ್ರಿ 2026ಕ್ಕೆ ಏನಾರ ಒಂದು ಟಗರ್ ಮರಿ ಹೆಸರು ಮಾಡೈತೀವಿಪ್ಪ ಅಂದ್ರೆ ಅದು ನಮ್ಮ ಆರ್‌ಟಿಜಿ ಕರಿಯ. ಏನ ನೌತ್ರಿ ಏನ್ರಿ ಟ್ರೆಂಡ್ ಮಾತ್ರ ಕ್ರಿಯೇಟ್ ಮಾಡಿ ಹೋಗದೈತಿ. ಇನ್ಸ್ಟಾಗ್ರಾಮ್ದಾಗ ನೋಡ್ನಿ, ಒಂದಾದ್ಮ್ಯಾಗ ಒಂದು ರೀಲ್ಸ್ ಕೂಡ ಆರ್‌ಟಿಜಿ ಕರಿಯಾನ. ಅಂತಾದ್ರಾಗೂ ಟ್ರೋಲ್ಗಳು ನಡೀತಾವ್ರಿ ಟಗರ್ ಟಗರ್ ವಿರುದ್ಧ. ಆದ್ರೆ ನಾ ಅದ್ರ ಬಗ್ಗೆ ಹೇಳ್ತಾರೆ, ನೀವು ಮೇಯಿಸ್ಬೇಕು ಹೆಂಗೆ, ಅದನ್ನು ಕಣದೊಳಗೆ ತೋರಿಸ್ಬೇಕು ನೀವು ಟಗರ್ ಟಗರ್ ಮುಖಾಂತರ ಅಂದ್ರೆ ತಿಳ್ಕೊಬೇಕು ನೀವು ಏನು ಅನ್ನಾಹುತೈತಿ. ಈ ಸದ್ಯ ಇನ್ಸ್ಟಾಗ್ರಾಮ್ದಾಗ ನೋಡತನು ಒಟ್ಟ ಏನು ಹೇಳಕ ಬರ್ದಂಗೆ ನೋಡ್ರಿ. ಒಟ್ಟ ಟ್ರೆಂಡ್ ಇದ್ರದ ತಾರಾ ಗೆಲ್ಲುದಂದ್ರೆ ಏನು ಹಗರ್ ಇರ್ತೈತ್ರಿ. ತಾರಾ ರೀ ಅದು, ಅದೇನು ಈ ನಮ್ಮ ಸ್ಪ್ಲೆಂಡ್ರ್ ಗಿಂಡ್ರದು ಅಲ್ರಿ ತಾರಾ. ಅದು ಏನು ಗೆದ್ರು ಒಂದು ಪ್ರೈಸ್ ಅನ್ನೋದು ಇಲ್ಲ ಅನ್ನೋದಿಲ್ರಿ. ಆದ್ರ ತಾರಾ ರೀ, ಒಂದು ಟಗರ್ ತಾರಾ ಗೆದ್ದೈತೆ ಅಂದ್ರೆ ಅದನ್ನ ನಮಗೆ ತರಾಕಾಕತ್ತಿಲ್ಲ ಗೊತ್ತಿಲ್ಲ, ಟಗರ್ ಗೆಲ್ಲಿಸ್ಕೊಟ್ಟೈತೆ ಅಂದ್ರೆ ಆ ಮಾಲಕಿಗೆ ಮಾತ್ರ ಅನ್ನಾವತ್ತು ಬೆಂಕಿ ಬಬಲಾದಂತೂ ಏನು ಹಾಕಿ ಮೀಸಿದೆ ಆಮಲ ಅನ್ನ ಅದಕ್ಕೆ ತಿನ್ನೋದು ಹಾಕಿರ್ತಾರೆ ರೀ. ಮತ್ತು ನೀವು ಬೇರೆ ಏನು ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಕಮೆಂಟ್ ಹಾಕೋ ಮಂದಿ ಭಾಳ ಐತ್ರಿ. ಈಗೀಗ ನಾ ಭಾಳ ನೋಡ್ತಾನೋ ಅಂತ ಹುಚ್ಚು ಹುಚ್ಚು ಕಮೆಂಟ್ಗಳು ಭಾಳ ಬರ್ತಾವೆ. ಆದ್ರೆ ಆರ್‌ಟಿಜಿ ಕರಿಯ ಟಗರ್ ನೋಡಿ ಅನಾಹುತ ಬೆಂಕಿ. ಆ ಮಾಲಕತ್ರಿ ಮಾರ್ತಾನ್ಲೋ ಗೊತ್ತಿಲ್ಲ ರೀ, ಕರೆ ಖತರ್ನಾಕ್ ಟಗರ್ ಐತ್ರಿ. ಏನು ಹತ್ರದ ವಿಡಿಯೋ ನೋಡ್ರಿ, ಆಟದ ಭಯಂಕರ ಐತಿ ಬಿಡ್ರಿ. ಡಗಲ್ ಡಗಲ್ ಅನ್ನ ಬೆಂಕಿ ಬಬಲಾದಿ. ಯಾರು ಕೂಡ ಆರ್‌ಟಿಜಿ ಅಭಿಮಾನಿಗಳದಾರಲ್ಲ, ಹಂಗೆ ನಮ್ಮಂಥವ್ರನ್ನ ಸಪೋರ್ಟ್ ಮಾಡ್ರಿ. ನಮ್ಮ ಬೆಳ್ಳೋಡಿ ಕಾಳಿ ಆಗಲಿ ಯಾವಾಗಲಿ ಎಲ್ಲ ಟಗರು ಒಂದೇ ರೀ, ಆದ್ರೆ ಮಾಲಕರು ಬೇರೆ ಬೇರೆ. ಆದ್ರೆ ಟಗರ್ ಟಗರ್ ಅವಕುರ್ ಜೀವ ಒಂದ. ಇಷ್ಟ ಪರಕ್ಕೆ ಏನಿಲ್ಲ ರೀ. ನೀವು ಎದಕ್ಕೆ ಅಭಿಮಾನಿಗಳಾಗಿರ್ರಿ, ಅದ್ರ ಕಣ್ಣದೊಳಗೆ ಬಿಟ್ಟು ನೋಡ್ರಿ, ಅವಾಗ ಗೊತ್ತಾಕೈತಿ ನಿಮ್ಮ ಟಗರ್ ಹೆಚ್ಚು ಅವ್ರ ಟಗರ್ ಹೆಚ್ಚು. ರವು ಲಫಡಾಗಳು ಭಾಳ ಅಕ್ಕಾವ್ರಿ ಇಂತಲ್ಲಿ ಸೂಜಿಟ್ನೆ ಹಂಗೆ ಹಿಂಗೆ ಅವನ್ನೆಲ್ಲ ಹೇಳಕತ್ರ ಭಾಳ ಆಕತ್ರಿ. ಈ ಸದ್ಯ ಟ್ರೆಂಡ್ 2022ರಾಗ 2026ರಾಗ, ಸಾರಿ ನಾ ತಪ್ಪೇನ್ರಿ, 2026ರಾಗ ಟ್ರೆಂಡ್ ಕ್ರಿಯೇಟ್ ಮಾಡಿದವ ಆರ್‌ಟಿಜಿ ಕರಿಯ. ಈ ಹೆಸರು ಮಾತ್ರ ಉಳಿತ್ರಿ 2026ಕ್ಕೆ. ಆರ್‌ಟಿಜಿ ಕರಿಯ ಟ್ರೆಂಡ್ ಮಾಡಿದ ಅಂತೇಳಿ ಇನ್ನು ಕೊಣ್ಣೂರು ಕಣಕ್ಕೊಮ್ಮೆ ಆ ಕಡೆ ಇಳಿತೈತ್ರಿ. ನೋಡೋಣ ಮುಂದೆ ಏನಾಕೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ದಯವಿಟ್ಟು ಟಗರು ಪ್ರೇಮಿಗಳು.